ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಚನ್ ಚಂದ್ರಘಂಟಾದೇವಿ ಮೂರನೇ ದಿನ ಪೂಜೆ ಮಾಡ್ತಾಯಿದ್ದೀನಿ. ಸೊ ಎರಡು ದಿವಸದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಶೈಲಪುತ್ರಿ, ಬ್ರಹ್ಮಚಾರಿಣಿ ಎರಡದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಊರಿಗೆ ಹೋಗಿದ್ವಿ. ಊರಿಗೆ ಹೋಗಿ ಬರೋದ್ರಿಂದ ಅಲ್ಲಿ ಪೂಜೆ ಇತ್ತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ನಂದಾದೀಪನೂ ಒಂಬತ್ತು ದಿನ ಇದು ಒಂಬತ್ತು ದಿನವೂ ಬೆಳಗೋಣ ಅಂದ್ಕೊಂಡಿದ್ದೀನಿ. ಸೊ ದೇವರು ನಿರ್ವಿಘ್ನವಾಗಿ ನೆರವೇರಿಸಿದ್ರೆ ಸಾಕು. ಸೊ ನಮ್ಮ ದೇ ದೇವಿ ಅಲಂಕಾರ ಹೀಗಿದೆ ನೋಡಿ. ಇಲ್ಲಿ ಮನೆಯಲ್ಲಿ ನೈಸ್ ಪೂಜೆ ಮಾಡಿಕೊಂಡು ಸೊ ಸಂಜೆ ದೇವಸ್ಥಾನಕ್ಕೆ ಹೋಗ್ತೀನಿ ನಾನು. ಬೆಳಗ್ಗೆ ಹೋಗೋಕ್ಕೆ ಟೈಮ್ ಸಿಗಲ್ಲ, ಮಗಳ ಎಕ್ಸಾಮ್ ಇದೆ. ಸೊ ಹಂಗಾಗಿ ದೇವಸ್ಥಾನಕ್ಕೆ ಸಂಜೆ ಹೋಗ್ತೀನಿ. ಸಂಜೆ ಇವತ್ತು ಚಂದ್ರಘಂಟಾದೇವಿ ಬಣ್ಣ ಬಂದು ಬ್ಲೂ, ರಾಯಲ್ ಬ್ಲೂ ಆಗಿದೆ. ಹೇಗಿದೆ ನನ್ನ ಲುಕ್ಕು ಮತ್ತು ನನ್ನ ದೇವಿ ಪೂಜೆ ಹೇಗಿದೆ? ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವಿ ಅಲಂಕಾರ ತುಂಬ ಚೆನ್ನಾಗಿತ್ತು, ಸಿಂಪಲ್ಲಾಗಿದೆ. ಅಲ್ಲೂ ಬ್ಲೂ ಸ್ಯಾರಿ ಹಾಕಿ ದೇವರಿಗೆ ಗಂಧದಿಂದ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಅಲ್ಲಿ ಕಣ್ಣು ತುಂಬಿಕೊಂಡು ಬಂದೆ. So thank you for watching.